ಜಿಲ್ಲಾಡಳಿತ ಮಾಡಿದೆ ಅನ್ನುವಂತಹ ಮಾಹಿತಿಯನ್ನ ಕೂಡ ಕೊಟ್ಟರು. ಇದರ ಜೊತೆ ಜೊತೆಗೆ ಶಿವಮೊಗ್ಗ ಕೂಡ ಬಂದ್ ಆಗ್ಲಿಕ್ಕಿದೆ. ಇವತ್ತು ಅರ್ಧ ದಿನ ಸ್ವಯಂ ಪ್ರೇರಿತವಾಗಿ ಶಿವಮೊಗ್ಗವನ್ನ ಬಂದ್ ಮಾಡೋದಕ್ಕೆ ತೀರ್ಮಾನವನ್ನ ಕೂಡ ಕೈಗೊಳ್ಳಲಾಗಿರುವಂತದ್ದು. ಅವರಿಗೆ ಈ ರೀತಿಯಾಗಿ ಅಂತಿಮ ನಮನವನ್ನ ಸಲ್ಲಿಸಬೇಕು ಅಂತ ಹೇಳಿ ಶಿವಮೊಗ್ಗದ ಜನತೆ ಕೂಡ ಬಂದ್ ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನ ಕೂಡ ಕೈಗೊಂಡಿದ್ದಾರೆ. ಖುಷಿ ಖುಷಿಯಾಗಿ ಬರ್ಬೇಕಾದಂತಹ ಮಂಜುನಾಥ್ ಅವರು ಈ ರೀತಿಯಾಗಿ ಶವವಾಗಿ ಬರ್ತಾರೆ ಅಂತ ಕೂಡ ಅವರು ಕೂಡ ಅನ್ಕೊಂಡಿರ್ಲಿಲ್ಲ. ಆ ಮಗ ಸೆಕೆಂಡ್ ಇಯರ್ ಪಿ ಯು ಸಿಯಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದುಕೊಂಡಿದ್ದ. ಸೊ ಈಗ ಅವ್ರನ್ನ ಹೊರಗಡೆ ಕರ್ಕೊಂಡೋದ್ರೆ ನಮಗೂ ಖುಷಿ ಆಗತ್ತೆ, ನಾವು ಕೂಡ ಹೊರಗಡೆ ಹೋದಂತಹ ಆ ಟೈಮ್ ಸಿಗತ್ತೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗತ್ತೆ ಅಂತ ಹೇಳಿ. ಅವರ ಪತ್ನಿಯವರು ಕೂಡ ಕೆಲಸದಲ್ಲಿ ಯಾವಾಗ್ಲೂ ಬ್ಯುಸಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಸ್ವಲ್ಪ ಬ್ರೇಕ್ ತೆಗೆದುಕೊಳ್ಳುವ ಅಂತ ಹೇಳಿ ಈಗ ಬ್ರೇಕ್ ತೆಗೆದುಕೊಂಡಿದ್ರು. ಬಟ್ ಆದ್ರೆ ಈ ರೀತಿಯಾಗಿ ಆಗತ್ತೆ, ಆ ನಮ್ಮ ಟ್ರಿಪ್ಪು ಈ ರೀತಿಯಾಗಿ ಆಗತ್ತೆ, ಇದು ಯಾವತ್ತೂ ಕೂಡ ಮರೆಯಲಾಗದ ಟ್ರಿಪ್ ಆಗೋಗ್ಬಿಡತ್ತೆ ಅಂತ ಕೂಡ ಅವರು ಕೂಡ ಊಹೆ ಮಾಡಿರ್ಲಿಲ್ಲ. ತುಮಕೂರು ತಲುಪಿದ ಮಂಜುನಾಥ್ ರಾವ್ ಮೃತದೇಹ. ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಮಂಜುನಾಥ್ ಮೃತದೇಹವನ್ನ ಆಂಬ್ಯುಲೆನ್ಸ್ ಮೂಲಕ ರವಾನೆ ಮಾಡಲಾಗ್ತಾ ಇದೆ. ಇದೀಗ ತುಮಕೂರು ಮಾರ್ಗ ಮಧ್ಯೆ ಮಂಜುನಾಥ್ ಮೃತದೇಹಕ್ಕೆ ನಮನವನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ತುಮಕೂರನ್ನ ತಲುಪಿದೆ ಮಂಜುನಾಥ್ ರಾವ್ ಮೃತದೇಹ. ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಮಂಜುನಾಥ್ ರವರ ಮೃತದೇಹವನ್ನ ರವಾನೆ ಮಾಡಲಾಗ್ತಾ ಇರುವಂತದ್ದು. ತುಮಕೂರು ಮಾರ್ಗ ಮಧ್ಯೆ ಸಾಕಷ್ಟು ಜನರು ಕೂಡ ಈ ಮಾರ್ಗವಾಗಿ ಹೋಗುತ್ತೆ ಮಂಜುನಾಥ್ ರವರ ಮೃತದೇಹ ಅಂತ ಹೇಳಿ ಕಾದು ಆ ನಿಂತಿದ್ರು. ಆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಅಂತಿಮ ನಮನವನ್ನ ಸಲ್ಲಿಕೆ ಮಾಡೋದಕ್ಕೆ ಅವಕಾಶವನ್ನ ಕೂಡ ಕುಟುಂಬಸ್ಥರು ಮಾಡಿಕೊಟ್ಟಿರುವಂತದ್ದು. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಆಂಬ್ಯುಲೆನ್ಸ್ ಮೂಲಕ ಶಿವಮೊಗ್ಗಕ್ಕೆ ಮಂಜುನಾಥ್ ಮೃತದೇಹವನ್ನ ರವಾನೆ ಮಾಡ್ಲಾಗ್ತಾ ಇರುವಂತದ್ದು. ಆಂಬ್ಯುಲೆನ್ಸ್ ನಲ್ಲಿ ಅವರ ಪತ್ನಿ ಇದ್ದಾರೆ, ಮತ್ತೆ ಅವರ ಸ್ನೇಹಿತರು ಕೂಡ ಇದ್ದಾರೆ, ಮತ್ತೆ ಅವರ ಕುಟುಂಬಸ್ಥರು ಬೇರೆ ಖಾಸಗಿ ವಾಹನದಲ್ಲೂ ಕೂಡ ತೆರಳ್ತಾ ಇದ್ದಾರೆ. ಬಹಳಷ್ಟು ಸ್ನೇಹಜೀವಿ ಆಗಿದ್ರು ಮಂಜುನಾಥ್ ಅವರು. ಬಹಳ ಹೆಲ್ಪಿಂಗ್ ನೇಚರ್ ಇತ್ತು. ಅದರ ಜೊತೆ ಜೊತೆಗೆ ಬಹಳ ಕೇರಿಂಗ್ ಕೂಡ ಮಾಡ್ತಾ ಇದ್ರು. ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕು, ಹಾಗ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ಹೇಳಿ ಒಂದಷ್ಟು ಕನಸುಗಳನ್ನ ಕೂಡ ಆ ಇಟ್ಕೊಂಡಿದ್ದಂತಹ ಮಂಜುನಾಥ್ ರಾವ್ ಅವರು ಹೀಗೆ ಆ ಉಗ್ರರ ದಾಳಿಗೆ ಬಲಿಯಾಗ್ತೀನಿ ಅಂತ ಕೂಡ ಅವರು ಅನ್ಕೊಂಡಿರ್ಲಿಲ್ಲ. ಆ ಸಂದರ್ಭದಲ್ಲಿ, ದಾಳಿ ಆದಂತಹ ಸಂದರ್ಭದಲ್ಲಿ ಪಲ್ಲವಿಯವರು ಕೂಡ ಕೇಳಿದ್ರಂತೆ, ನಮ್ಮನ್ನು ಕೂಡ ಶೂಟ್ ಔಟ್ ಮಾಡ್ಬಿಡಿ ಅಂತ ಹೇಳಿ. ಬಟ್ ಆದ್ರೆ ಆ ದಾಳಿಕೋರರಿದ್ದಾರಲ್ಲ, ಅವ್ರು ಹೇಳಿದ್ರಂತೆ, ಹೋಗಿ ಮ ಹೋಗಿ ನೀವು ಮೋದಿಗೆ ಹೇಳು ಅಂತ ಹೇಳಿ. ಮೋದಿಗೆಲ್ಲವೂ ಕೂಡ ಗೊತ್ತಾಗಿದೆ, ಈಗಾಗ್ಲೇ ಒಂದಷ್ಟು ಸ್ಟ್ಯಾಂಡ್ ಅನ್ನ ಕೂಡ ತೆಗೆದುಕೊಂಡಿದ್ದಾರೆ. ಸದ್ಯಕ್ಕೆ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಆ ಯಾವ ರೀತಿಯಾದಂತಹ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ ಅಂತ ಹೇಳಿ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ಮಂಜುನಾಥ್ ರವರ ಮೃತದೇಹವನ್ನ ಆಂಬ್ಯುಲೆನ್ಸ್ ಮೂಲಕ ರವಾನೆ ಮಾಡಲಾಗ್ತಾ ಇರುವಂತದ್ದು. ತುಮಕೂರು ತಲುಪಿದೆ ಇದೀಗ ಮಂಜುನಾಥ್ ರವರ ಮೃತದೇಹ. ಸೊ ಅಲ್ಲಿ ಜನರು ನೋಡೋದಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸ್ಕೊಡ್ಲಾಗಿದೆ. ಯಾಕೆಂತಂದ್ರೆ ಈ ಮಾರ್ಗವಾಗಿ ಹೋಗತ್ತೆ ಆ ಮನುಷ್ಯ. ಆ ಮನುಷ್ಯ ಇದ್ದಂತಹ ಸಂದರ್ಭದಲ್ಲಿ ನಮ್ಗೆ ಯಾರು ಏನು ಅಂತ ಏನೂ ಗೊತ್ತಿಲ್ಲ. ಬಟ್ ಆದ್ರೆ ಈಗ ಇಡೀ ದೇಶಕ್ಕೆ ಗೊತ್ತಾಗಿದೆ ಯಾರು ಏನು ದಾಳಿಯಾಗಿ ಈ ರೀತಿಯಾಗಿ ಸಾವನ್ನಪ್ಪಿದ್ರು ಅಂತ ಹೇಳಿ. ಸೊ ಹಾಗಾಗಿ ಅವರ ಅಂತಿಮ ದರ್ಶನವನ್ನ ಪಡ್ಕೊಳ್ ಪಡ್ಕೊಂಡಿದ್ದಾರೆ ತುಮಕೂರಿನ ಜನತೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಆಂಬ್ಯುಲೆನ್ಸ್ ಮುಖಾಂತರ ಇದೀಗ ಮಂಜುನಾಥ್ ರವರ ಮೃತದೇಹವನ್ನ ರವಾನೆ ಮಾಡಲಾಗ್ತಾ ಇದೆ. ಶಿವಮೊಗ್ಗಕ್ಕೆ ತಲುಪೋದಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಉಳಿದಿರುವಂತದ್ದು. ಅಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲಾ ವ್ಯವಸ್ಥೆಯನ್ನ ಕೂಡ ಕುಟುಂಬಸ್ಥರಿಂದ ಮಾಡ್ಕೊಳ್ಳಾಗಿರುವಂತದ್ದು. ಜಿಲ್ಲಾಡಳಿತ ಕೂಡ ಸ್ಥಳದಲ್ಲೇ ಇದೆ, ಎಲ್ಲಾ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ಳಾಗಿರುವಂತದ್ದು. ಬಿಗಿ ಬಂದೋಬಸ್ತ್ ನಲ್ಲಿ ಬಿಗಿ ಬಂದೋಬಸ್ತ್ನಲ್ಲಿ ಇದೀಗ ಆ ಮೃತದೇಹವನ್ನ ತೆಗೆದುಕೊಂಡು ಹೋಗ್ಲಾಗ್ತಾ ಇದೆ ಆಂಬ್ಯುಲೆನ್ಸ್ ನಲ್ಲಿ. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು. ಈಗಾಗಲೇ ದೆಹಲಿಯಿಂದ ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಮೃತದೇಹಗಳಿಗೆ ಅಂತಿಮ ನಮನವನ್ನ ಕೂಡ ಸಲ್ಲಿಕೆ ಮಾಡಿದ್ರು ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣ, ಸಂಸದ ತೇಜಸ್ವಿ ಸೂರ್ಯ. ತೇಜಸ್ವಿ ಸೂರ್ಯ ಅವರು ಕೂಡ ಈ ಘಟನೆ ಆದಂತಹ ಸಂದರ್ಭದಲ್ಲಿ ಅಲ್ಲೇ ಜಮ್ಮು ಕಾಶ್ಮೀರದಲ್ಲಿ ಇದ್ರು. ಆ ಒಂದು ಮೀಟಿಂಗ್ ಅಲ್ಲೂ ಕೂಡ ಭಾಗಿಯಾಗಿದ್ದನ್ನ ಗಮನಿಸಿದ್ದೇವೆ. ಅಲ್ಲಿನ ಜನತೆ ಕೂಡ ಅವ್ರನ್ನ ಭೇಟಿಯಾಗಿದ್ರಂತೆ. ಸೊ ಅಲ್ಲೇ ಇದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಘಟನೆ ಆಗಿದ್ದು ನಿಜಕ್ಕೂ ನಮಗೂ ಕೂಡ ಆ ಒಂದ್ ಕಡೆ ಆ ಭಯ ಆಯ್ತು ಅಂತ ಕೂಡ ಅವ್ರು ಹೇಳಿದ್ರು. ಈ ರೀತಿಯಾಗಿ ಆಗತ್ತೆ ಅಂತ ಕೂಡ ನಾವು ಕೂಡ ಅನ್ಕೊಂಡಿರ್ಲಿಲ್ಲ ಅಂತ ಕೂಡ ಅವರು ಆ ಮಾತನಾಡುವ ಸಂದರ್ಭದಲ್ಲೂ ಕೂಡ ಹೇಳಿದ್ರು. ಇನ್ನು ಮಂಜುನಾಥ್ ರವರ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಕೂಡ ಹೇಳಿದ್ದಾರೆ. ಪಲ್ಲವಿ ಅವರಿಗೆ ಸಮಾಧಾನ ಮಾಡುವಂತಹ ಕೆಲಸವನ್ನ ಕೂಡ ಮಾಡಿದ್ರು.